ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು Cancer, ಕರ್ಕಾಟಕ ರಾಶಿ Cancer ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಏನು ಬರುತ್ತೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಈ ತಿಂಗಳು ತುಂಬ ಯೋಚನೆ ಮಾಡ್ತೀರಾ, ಡೀಪಾಗಿ ಯೋಚನೆ ಮಾಡೋದು, ಏನೋ ಒಂದು ವಿಷಯದ ಬಗ್ಗೆ, ಮುಂದಿನ ನಿಮ್ಮ ಫ್ಯೂಚರ್ ಹೇಗೆ, ಯಾವ ಡೈರೆಕ್ಷನಲ್ಲಿ ಹೋಗಬೇಕು. ಸೊ ಸ್ವಲ್ಪ ಸೀರಿಯಸ್ ಆಗಿ ಇದ್ರ ಬಗ್ಗೆ ನೀವು ಈ ತಿಂಗಳು ಯೋಚನೆ ಮಾಡ್ತೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಒಂದೊಂದ್ಸಲ ಸುಮ್ಮನೆ ಕೂತ್ಕೊಂಡು ನಿಮ್ಮ ಮನ್ಸು ಏನು ಹೇಳ್ತಾ ಇದೆ, ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ರೀತಿಯಾಗಿ ಈ ತಿಂಗಳು ಆಲ್ಮೋಸ್ಟ್ ಒಂದು ರೀತಿಯಾಗಿ ಆ ಒಂದು ಸ್ವಲ್ಪ ಸೀರಿಯಸ್ನೆಸ್ ಇರುತ್ತೆ, ಯೋಚನೆ ಮಾಡ್ತೀರಾ ಅಂತ ಹೇಳಿ ಒಂದು ಇದೆ. ಯಾಕೆಂದರೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಪ್ಲ್ಯಾನ್ ಇದೆ, ನಾಳೆ ನಾನು ಏನು ಮಾಡಬೇಕಂದ್ರೆ ನಿಮ್ಮ ಫ್ಯೂಚರ್ ಬಗ್ಗೆ ಒಂದು ಪ್ಲ್ಯಾನ್ ಇದೆ. ಓಕೆ, ಆ ಪ್ಲ್ಯಾನ್ನ ಇಟ್ಕೊಂಡು ನೀವು ಅದು ಒಂದು ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಅಂದರೆ ರೈಟ್ ಟೈಮ್ಗೆ, ಒಂದು ರೈಟ್ ಟೈಮ್ಗೆ, ಒಂದು ರೈಟ್ ಆಪರ್ಚುನಿಟಿಗೆ ಅದಕ್ಕೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಒಂದೇನೋ ಒಂದು ನಿಮ್ಮ ಮನಸ್ಸಲ್ಲಿದೆ. ಸೊ ಹಾಗಾಗಿ ಡೀಪಾಗಿ ಅದರ ಬಗ್ಗೆ ಯೋಚನೆ ಮಾಡ್ತಾರೆ. ಈ ತಿಂಗಳು ಪೂರ್ತಿ ಅದೇ ರೀತಿಯಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ಅಂದರೆ ಫ್ಯೂಚರ್ ಪ್ಲ್ಯಾನ್ ಬಗ್ಗೆ, ಮೇ ಬಿ ನೆಕ್ಸ್ಟ್ ಇಯರ್ ನಾನು ಏನು ಮಾಡಬೇಕು ಅಂತ ಇರ್ಬೋದು, ಅಥವಾ ಈ ವರ್ಷ ಈ ತಿಂಗಳು ನಾನು ಒಂದೊಂದ್ಸಲ ನಾವು ರೆಸೊಲ್ಯೂಷನ್ ಅಂತ ಹೇಳ್ತೀವಲ್ಲ ನೆಕ್ಸ್ಟ್ ಇಯರ್ಗೆ, ಸೊ ಆ ರೀತಿಯಾಗಿ ನೆಕ್ಸ್ಟ್ ವರ್ಷದಿಂದ ನಾನು ಈ ಥರ ಮಾಡಬೇಕು, ನೆಕ್ಸ್ಟ್ ವರ್ಷದೊಳಗಡೆ ಈ ಥರ, ಸೊ ಆ ಥರ ಒಂದು ಪ್ಲ್ಯಾನಿಂಗ್ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಓಕೆ, ಸೊ ಇದರಲ್ಲಿ ನಿಮ್ಮ ಗೋಲ್ ಏನು ಅಂತ ನಾನು ನೋಡೋದಾದ್ರೆ, ಅಂದ್ರೆ ಯಾವ ಕಾರಣಕ್ಕೆ ನೀವು ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ಅಂತಂದ್ರೆ, ಯಾವುದೋ ಒಂದು ರೀತಿನಲ್ಲಿ ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಇಂಡಿಪೆಂಡೆಂಟ್ ಆಗಿ ಇರಬೇಕು ಅಂತ ಹೇಳಿ. ಓಕೆ, ಮತ್ತೆ ನಾನು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅದು ಸರಿಯಾಗಿ ನಾನು ಪ್ಲ್ಯಾನ್ ಮಾಡಬೇಕು, ಯಾರ ಮೇಲೂ ನಾನು ಡಿಪೆಂಡ್ ಆಗಬಾರ್ದು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು, ಯಾರಿಗೂ ನಾನು ಆನ್ಸರ್ ಕೊಡೋ ರೀತಿಯಾಗಿ ನಾನು ಇರಬಾರ್ದು, ಆ ಥರ ಒಂದು ಮನಸ್ಸಲ್ಲಿ ನಿಮಗೆ ಇದೆ. ಅಂದರೆ ಸ್ಟ್ರಾಂಗ್ ಆಗಿ ಇನ್ನೂ ಮಚ್ ಮಚ್ ಸ್ಟ್ರಾಂಗರ್ ಆಗಿ ನಾನು ಇರಬೇಕು ಅಂತ ಹೇಳಿ. ಓಕೆ, ಸೊ ಆ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಮೇ ಬಿ ಇದುವರೆಗೂ ನೀವು ಯಾರ ಮೇಲೂ ಕೋ ಡಿಪೆಂಡೆನ್ಸಿ ಅಂತ ಹೇಳ್ತೀವಲ್ಲ, ಆ ಥರ ಇರ್ಬೋದು, ಫೈನಾನ್ಷಿಯಲಿ ಯಾರು ಡಿಪೆಂಡ್ ಆಗಿರ್ಬೋದು. ಸೊ ಒಂದು ರೀತಿನಲ್ಲಿ ನಿಮ್ಮ ಗೋಲ್ ಏನಿದೆ, ಇಂಡಿಪೆಂಡೆಂಟ್ ಆಗಿ ಇರಬೇಕು, ನಾನು ಯಾರನ್ನು ನಾನು ಕೇಳಬಾರ್ದು, ನಂದೇ ಒಂದು ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತಗೊಳ್ಳೋ ಥರ ಇರಬೇಕು, ಸ್ಟ್ರಾಂಗ್ ಆಗಿರಬೇಕು. ಆ ರೀತಿಯಾಗಿ ಒಂದು ಇಲ್ಲಿ ನಾನು messages ನೋಡ್ತಾ ಇದ್ದೀನಿ. ಯಾತಕ್ಕೆ ಈ ಥರ ಆಗ್ತಾ ಇದೆ ಅಂತ ಅಂದರೆ, ಕೆಲವೊಂದ್ಸಲ ನೀವು ಏನೋ ಒಂದು ಮುಂಚೆ ನೀವು ಪ್ಲ್ಯಾನ್ ಮಾಡಿದ್ದು, ಓಕೆ, ಮುಂಚೆ ನೀವೇನಾದರೂ ಒಂದು ಪ್ಲ್ಯಾನ್ ಮಾಡಿದ್ದು ಯಾವಾಗ್ಲೂ ಅದು ನೆಕ್ಸ್ಟ್ ಸ್ಟೆಪ್ಗೆ ಹೋಗೇ ಇಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಂದರೆ ಒಂದೇನೋ ಒಂದು ಮನ್ಸಲ್ಲಿತ್ತು, ಈ ಥರ ಮಾಡ್ಬೇಕು ಈ ಥರ ಮಾಡಬೇಕು ಅಂತ ಹೇಳಿ ನಿಮ್ಮ ಮನ್ಸಲ್ಲಿ ಅನ್ಕೊಂಡಿದ್ದೀರಾ, ಬಟ್ ಆದರೆ ಅದು ಒಂದು ದೊಡ್ಡ ಲೆವೆಲ್ಗೆ ಅದು ಹೋಗ್ಲೇ ಇಲ್ಲ, ಅಥವಾ ಒಂದು ನೆಕ್ಸ್ಟ್ ಸ್ಟೆಪ್ ನೀವು ಅನ್ಕೊಂಡಂಗೆ ಆ ಪ್ಲಾನ್ ಪ್ರಕಾರ ಅದು ಹೋಗ್ಲಿಲ್ಲ. ಸೊ ಅದರಿಂದ ನಿಮಗೆ ಮುಂಚೆ, ಇದಕ್ಕಿಂತ ಮುಂಚೆ ತುಂಬಾ ಬೇಜಾರಾಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ, ತುಂಬಾ ಬೇಜಾರಾಗಿದೆ. ಸೊ ಆ ಹಳೇದು ಏನಿದೆ ಮನ್ಸಲ್ಲಿ, ಆ ಥರ ಮತ್ತೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಈ ಸಲ ಇನ್ನೂ ತುಂಬಾ ಸೀರಿಯಸ್ ಆಗಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಆ ಥರ ಮತ್ತೆ ಹಾರ್ಟ್ ಬ್ರೇಕ್ ಆಗಬಾರ್ದು ಅನ್ನೋ ರೀತಿಯಾಗಿ, ಯಾಕೆಂದ್ರೆ ಮುಂಚೆ ತುಂಬಾ ನೀವು ಪ್ರಯತ್ನಗಳನ್ನ ನೀವು ಮಾಡಿರ್ಬೋದು, ಬಟ್ ಅದು ಜಸ್ಟ್ ಫಸ್ಟ್ ಲೆವೆಲ್ಗೆ ಹೋಗಿದೆ, ಬಟ್ ಮುಂದಕ್ಕೆ ಏನೂ ಆಗ್ಲಿಲ್ಲ ನೀವು ಅನ್ಕೊಂಡಂಗೆ ಅನ್ನೋ ರೀತಿಯಾಗಿ ಇಲ್ಲಿ ಒಂದು ಮೆಸೇಜ್ ಇದೆ. ಮುಖ್ಯವಾಗಿ ನಿಮ್ಗೆ ಒಂದು ಇರೋದು ಫೈನಾನ್ಷಿಯಲಿ ನೀವು ಇಂಡಿಪೆಂಡೆಂಟ್ ಆಗಿರ್ಬೇಕು, ಫೈನಾನ್ಷಿಯಲಿ ಇನ್ನು ನಾನು ತುಂಬಾ ಸೇವಿಂಗ್ಸ್ ಮಾಡಬೇಕು, ಅಂದ್ರೆ ನಾನು ಸ್ಮಾರ್ಟ್ ಆಗಿ ಖರ್ಚು ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ. ಅಂದ್ರೆ ಮೇ ಬಿ ಒಂದೊಂದ್ಸಲ ನಮ್ಗೆ ಬೇಕಾಗ್ಲಿ ಬೇಡವಾಗ್ಲಿ ಖರ್ಚುಗಳಾಗೋಗುತ್ತೆ. ಸೊ ಹಾಗಾಗಿ ಈ ಸಲ ನಾನು ಸ್ಮಾರ್ಟಾಗಿ ಖರ್ಚು ಮಾಡಬೇಕು ದುಡ್ಡನ್ನ, ವೈಸ್ ಆಗಿರ್ಬೇಕು ಅಂತ ಹೇಳಿ. ಓಕೆ, ಸೊ ಸೇವಿಂಗ್ಸ್ ಬಗ್ಗೆ ತುಂಬಾ ಸೀರಿಯಸ್ ಆಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೆ ಏನೇನು ಆಪರ್ಚುನಿಟೀಸ್ ಸಿಗ್ಬೋದು ನಿಮ್ಗೆ, ಅಂದ್ರೆ ಫೈನಾನ್ಷಿಯಲಿ ಹೇಗೆ ನಾನು ಅದನ್ನ ಇನ್ನು ಸೇವಿಂಗ್ಸ್ ಮಾಡ್ಬೋದು, ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೋದು, ಫೈನಾನ್ಷಿಯಲಿ ಇನ್ನು ಹೇಗೆ ನಾನು ಸ್ಟೇಬಲ್ ಆಗಿರ್ಬೋದು, ಅದ್ರ ಬಗ್ಗೆ ಸೀರಿಯಸ್ ಆಗಿ ಇದು it's all connected. So ಇದೆಲ್ಲ ಆ ರೀತಿಯಾಗಿ ಯೋಚನೆ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಇರುವಂತ ಒಂದು ಅಡ್ವೈಸ್ ಏನು ಅಂತ ಅಂದ್ರೆ, ಇವಾಗ ಹೊಸದಾಗಿ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ, ಒಂದು ಈ ಸಲ ನಾನು ಈ ತರ ಮಾಡ್ಲೇಬೇಕು ಅಂತ ಹೇಳಿ ಮನ್ಸಲ್ಲಿ ಒಂದು ದಿಟ್ಟತನ ಇದೆ, ಓಕೆ. ಬಟ್ ಆದ್ರೆ ಯಾವಾಗ್ಲೂ ಹಳೇದು ನಿಮ್ಗೆ ಏನು ನೋವು ಕೊಟ್ಟಿದೆ, ಹಳೇದು ನಿಮ್ಗೆ ಏನು ಒಂದು ವರ್ಕೌಟ್ ಆಗ್ಲಿಲ್ಲ, ಯಾವಾಗ್ಲೂ ನೀವು ಅದನ್ನ ಒಂದ್ ಕಡೆ ಇಟ್ಕೊಂಡು ಮತ್ತೆ ಮತ್ತೆ ಅದನ್ನೇ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಅದೇನಾಗತ್ತೆ, ಅದರ ಇಂಪ್ಯಾಕ್ಟ್ ಇವಾಗ ನೀವ್ ಇವಾಗ ಮಾಡ್ಬೇಕು ಅಂತ ಇರೋದ್ರ ಮೇಲೂ ಕೂಡ ಅದರ ಇಂಪ್ಯಾಕ್ಟ್ ಬೀಳತ್ತೆ. ಓಕೆ, ಮೇ ಬಿ ಇವಾಗಿರೋಂಥ ಪ್ಲಾನ್ ತುಂಬಾ ಚೆನ್ನಾಗಿರ್ಬೋದು, ಅದು ಸಕ್ಸಸ್ಫುಲ್ ಆಗಿ ಕೂಡ ಆಗ್ಬೋದು. ಬಟ್ ಆದ್ರೆ ನೀವು ಹಳೇದ್ರ ಯೋಚನೆ ಮಾಡೋದನ್ನ ಬಿಟ್ಟು ಮುಂದುವರಿಬೇಕು ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಅದರ ಒಂದು ಶ್ಯಾಡೋ ಇದ್ರ ಮೇಲೆ ಯಾವಾಗ್ಲೂ ಬೀಳ್ತಾ ಇರಬಾರ್ದು. ಓಕೆ, ಸೊ ಅವಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಪೂರ್ತಿಯಾಗಿ ಇದ್ರ ಮೇಲೆ ಇರೋದಿಲ್ಲ, ಏನೋ ಒಂಥರ ಫುಲ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇರೋದಿಲ್ಲ, ಧೈರ್ಯವಾಗಿ ಮುಂದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಅದಾಗಿದ್ದನ್ನ ಬಿಟ್ಬಿಡಿ ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ಎರಡನೇದು ಏನು ಅಂತ ಅಂದ್ರೆ, ನಿಮ್ಗೆ ಪೇಷನ್ಸ್ ಇರ್ಬೇಕು. ಓಕೆ, ನೀವು ಮಾಡ್ತಾ ಇರೋದು ನಿಮ್ಗೆ ಸರಿ ಅಂತ ನಿಮ್ಗೆ ಮನ್ಸು ಹೇಳ್ತಾ ಇದ್ರೆ ಪೇಷನ್ಸ್ ಇರ್ಬೇಕು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಅದು ನಿಧಾನವಾಗಿ ಒಂದು ಪ್ರೋಗ್ರೆಸ್ ಆಗುತ್ತೆ, ನಿಧಾನವಾಗಿ ಅದು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಮೆಟ್ಲೇರೋದಿಕ್ಕೆ ಟೈಮ್ ತಗೊಳತ್ತೆ. ಸೊ ಹಾಗಾಗಿ ನಿಮ್ಮಲ್ಲಿ ಒಂದು ಪೇಷನ್ಸ್ ಇರ್ಲಿ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ವೆಯ್ಟ್ ಮಾಡ್ಬೇಕಾಗತ್ತೆ ನೀವು. ಒಂದು ಸರಿಯಾದ ಒಂದು ಅವಕಾಶ ಬರ್ಬೇಕು ಅಂತ ಅಂದ್ರೆ ಅದು ಬರೋ ಟೈಮ್ಗೆ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀವು ವೆಯ್ಟ್ ಮಾಡ್ಬೇಕು, ತಾಳ್ಮೆಯಿಂದ ಇರಿ ಅನ್ನೋದು ಕೂಡ ಒಂದು ಮೆಸೇಜ್ ಇದೆ. ಇಲ್ಲಿ ನಿಮ್ಗೆ ಯಾರೋ ಒಬ್ರು ಎಲ್ಡರ್ಲಿ ಪರ್ಸನ್, ಅಂದ್ರೆ ಎಲ್ಡರ್ಲಿ ಅಂತ ಅಂದ್ರೆ ವಯಸ್ಸಾಗಿರ್ಲೇಬೇಕು ಅಂತ ಇಲ್ಲ, ಬಟ್ ನಿಮ್ಗಿಂತ ಸ್ವಲ್ಪ ನಾಲೆಡ್ಜ್ ಇರೋರು, ಸ್ವಲ್ಪ ಸೀನಿಯರ್, ನಿಮ್ಗಿಂತ ವಯಸ್ಸಲ್ಲಿ ಒಂದ್ ಸ್ವಲ್ಪ ದೊಡ್ಡೋರು ಇರ್ಬೋದು. ಸೊ ಆ ರೀತಿಯಾದಂತಹ ಯಾರೋ ಒಬ್ರು ವ್ಯಕ್ತಿ ನಿಮ್ಗೆ ತುಂಬಾ ಇದಕ್ಕೆ ಒಂದು ಗೈಡೆನ್ಸ್ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಂದು ಮೆಸೇಜ್ ಇದೆ. ಓಕೆ, ಸೊ ನಿಮ್ಗೆ ಅದು ನಿಮ್ಗೆ ಮೇಲ್ ಮೂಲಕ ಬರ್ಬೋದು ಅಥವಾ ಪರ್ಸನಲ್ ಆಗಿ ಮೀಟ್ ಮಾಡ್ಬೋದು, ಮೆಸೇಜ್ ಬರ್ಬೋದು, ಯಾವುದೋ ಒಂದು ರೀತಿನಲ್ಲಿ ಒಬ್ರು ತಿಳಿದಂತಹ ವ್ಯಕ್ತಿ, ಓಕೆ, ಇದ್ರ ಬಗ್ಗೆ ತುಂಬಾ ತುಂಬಾ ನಾಲೆಡ್ಜ್ ಇರುವಂತ ವ್ಯಕ್ತಿ ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಇರುವಂತಹ ಒಬ್ಬ ವ್ಯಕ್ತಿ, ಓಕೆ, ನಿಮ್ಗೆ ಇದಕ್ಕೆ ಗೈಡೆನ್ಸ್ ಕೊಡ್ತಾರೆ. ಸೊ ಅವರ ಗೈಡೆನ್ಸ್ನ ನೀವು ತಗೊಳ್ಳಿ, ಫಾಲೋ ಮಾಡಿ ಅಂತ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಮತ್ತೆ ಯಾವುದೇ ಒಂದು ಚಿಕ್ಕದು ನೀವು ಇಷ್ಟೆಲ್ಲ ನಿಮ್ಮ ಲೈಫಲ್ಲಿ ಆಗ್ತಾ ಇದೆ ಅಲ್ವಾ, ಅದರಲ್ಲಿ ಕೆಲವೊಂದ್ಸಲ ನಾವು ಈ ಒಂದು ಸ್ಟೇಜಲ್ಲಿ ನಾವು ಗೆದ್ವಿ ಅಂತ ಹೇಳಿ ನಮ್ಗೆ ಅನ್ಸತ್ತೆ. ಓಕೆ, ಈ ಒಂದು ಇದ್ರಲ್ಲಿ ನಾನು ಮುಂದೆ ಇದ್ದೀನಿ, ನಾನು ಗೆದ್ದಿದ್ದೀನಿ ಅಂತ ಹೇಳಿ. ಸೊ ಆ ಥರ ಒಂದು ಏನಾದ್ರು ಸಿಚುಯೇಷನ್ ಬಂದಾಗ ಮೇ ಬಿ ನಿಮ್ಮ ಸುತ್ತಮುತ್ತ ಇರೋರ್ಗೆ ಅಷ್ಟಾಗಿ ಅದು ಇಷ್ಟ ಆಗದೆ ಇರ್ಬೋದು. ಕೆಲವೊಂದ್ಸಲ ಜೆಲಸಿ ಅಂತ ಹೇಳ್ತೀವಲ್ಲ, ಅದು ಕೂಡ ಆಗ್ಬೋದು. ಏನೋ ಒಂದ್ ರೀತಿಯಾಗಿ ನೀವು ವಿನ್ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಸೊ ಅದೆಲ್ಲ ನಿಮ್ಗೆ ಮನ್ಸಲ್ಲಿ ಗೊತ್ತಿರ್ಲಿ. ಓಕೆ, ಅದ್ ಗೊತ್ತಿದ್ದು ಅದನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ ಅಂತ ಹೇಳಿ. ಓಕೆ, ಅದನ್ನ ಯಾರನ್ನೂ ಒಂಥರ don't rub on the wrong side, ಅಂದ್ರೆ ಎದುರು ಹಾಕೋಬೇಡಿ. ಓಕೆ, ಈ ತರ ಒಂದು ಸಿಚುಯೇಷನ್ ಆಗೋದು ಸಹಜ, ಅದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಅದನ್ನ ಅದೇ ರೀತಿಯಾಗಿ ಪೊಲೈಟ್ ಆಗಿ ಸಾಫ್ಟ್ ಆಗಿ ನೀವು ಅದನ್ನ ಫೇಸ್ ಮಾಡಿ ಅನ್ನೋದು ಕೂಡ ಇಲ್ಲಿ ಇರುವಂತಹ ಒಂದು ಮೆಸೇಜ್ Cancer ಕರ್ಕಾಟಕ ರಾಶಿ. ಓಕೆ, ಸೊ ಇದಿಷ್ಟು ಈ ತಿಂಗಳಿಗೆ ಬರ್ತಾ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಸ್ವಲ್ಪ ಡೀಪ್ ಆಗಿದೆ, ಸೀರಿಯಸ್ ಆಗಿ ಇದೆ, ಬಟ್ ನೀವಿದನ್ನ ಮನಸ್ಸಿನಿಂದ ಅದನ್ನ ಗಮನ ಇಟ್ಟು ಫಾಲೋ ಮಾಡಿದ್ರೆ ಸಕ್ಸಸ್ ಖಂಡಿತವಾಗ್ಲೂ ನಿಮ್ಗೆ ಸಿಗತ್ತೆ. ಓಕೆ, ಹೀಗಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ನಿಮ್ಮ ಒಂದು ಸಿಚುಯೇಷನ್ಗೆ ನಿಮ್ಮಲ್ಲಿ ಏನಾಗ್ತಾ ಇದೆ ಅದಕ್ಕೆ ಒಂದು ರೆಸೊನೇಟ್ ಆಗಿ ಒಂದು ಮೆಸೇಜ್ ಸಿಕ್ಕಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.